ಡಾಕ್ಟರ್ manmohan ಸಿಂಗ್ ಅವರಿಗೆ 2004ರಲ್ಲಿ ಪ್ರಧಾನಿ ಪಟ್ಟ ಸಿಕ್ಕಿದ್ದೇ ನಿಜಕ್ಕೂ ಒಂದು ರೀತಿ ಆಶ್ಚರ್ಯದ ವಿಚಾರವಾಗಿತ್ತು. ಯಾಕಂದ್ರೆ ಆಳವಾದ ಜ್ಞಾನದ ಜೊತೆಗೆ ಅದೃಷ್ಟ ಇದ್ರೆ ಕೆಲವೊಂದು ಪಟ್ಟ ತಾನಾಗೆ ಹುಡ್ಕೊಂಡು ಬರುತ್ತೆ ಅನ್ನೋದಕ್ಕೆ ಮನಮೋಹನ್ ಸಿಂಗ್ ಅವರ ವಿಚಾರ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ 1999ರಿಂದ ಕೇಂದ್ರದಲ್ಲಿ ಆಡಳಿತ ನಡೆಸಿತ್ತು. ಮೂಲ ಸೌಕರ್ಯ ಇತ್ಯಾದಿ ಯೋಜನೆಗಳಿಂದ ನಾವೇ ಮತ್ತೆ ಆಯ್ಕೆಯಾಗ್ತೀವಿ ಅನ್ನೋ ವಿಶ್ವಾಸದಿಂದ 6 ತಿಂಗಳು ಮೊದಲೇ ಸರ್ಕಾರ ವಿಸರ್ಜನೆ ಮಾಡಿ ಚುನಾವಣೆಗೆ ಹೋಗಿತ್ತು. ಭಾರತ ಪ್ರಕಾಶಿಸುತ್ತೆ ಅನ್ನೋದರ ಅಡಿ NDA ನಾಯಕರು ಭರ್ಜರಿ ಪ್ರಚಾರವನ್ನ ನಡೆಸಿದ್ರು. ಆದರೆ 2004ರ ಚುನಾವಣೆಯಲ್ಲಿ sonia gandhi ನೇತೃತ್ವದ UPA ಹೆಚ್ಚಿನ ಸ್ಥಾನವನ್ನ ಪಡೆದುಕೊಳ್ಳುತ್ತೆ. ಅಧಿಕಾರಕ್ಕೆ UPA ಏರೋದು ನಿಶ್ಚಿತ ಆಗ್ತಾ ಇದ್ದ ಹಾಗೆ sonia gandhi ಅವರೇ ಮುಂದಿನ ಪ್ರಧಾನಿ ಆಗ್ತಾರೆ ಅನ್ನೋ ಮಾತು Congress ವಲಯದಲ್ಲಿ ಬರ್ತಾ ಇತ್ತು. ವಿದೇಶಿ ಮಹಿಳೆ ಭಾರತದ ಪ್ರಧಾನಿ ಹುದ್ದೆ ಅಲಂಕರಿಸೋದು ಸರಿಯಲ್ಲ ಅಂತ ವಿಪಕ್ಷಗಳು ಟೀಕೆ ಮಾಡೋದಕ್ಕೆ ಶುರು ಮಾಡುತ್ತವೆ. ಇದರ ಮಧ್ಯೆ sonia gandhi ತಮಗೆ ಸಿಕ್ಕಿದ್ದ ಆಫರ್ನಿಂದ ಹಿಂದೆ ಸರಿತಾರೆ. ಕೈ ನಾಯಕರು ಮನವೊಲಿಕೆ ಮಾಡೋ ಪ್ರಯತ್ನ ಮಾಡಿದ್ರೂ ಅವರು ನಾನು ಪಟ್ಟ ಏರೋದಿಲ್ಲ ಅಂತ ಖಡಕ್ಕಾಗಿ ಹೇಳ್ತಾರೆ. sonia gandhi ಅವರು ಹಿಂದೇಟು ಹಾಕ್ತಾ ಇದ್ದ ಹಾಗೆ ಅನೇಕ ಕೈ ನಾಯಕರು ಪ್ರಧಾನಿ ಪಟ್ಟ ಏರೋ ಕನಸನ್ನ ಕಾಣ್ತಾರೆ. ಮಾಧ್ಯಮಗಳಲ್ಲಿ ಕೆಲವರ ಹೆಸರು ಕೂಡ ಬರುತ್ತೆ. ಒಂದು ದಿನ ಯಾರೂ ನಿರೀಕ್ಷೆ ಮಾಡದ ಹೆಸರನ್ನ sonia gandhi ಫೈನಲ್ ಮಾಡ್ತಾರೆ. ಆ ಹೆಸರು ಬೇರ್ಯಾರೂ ಅಲ್ಲ, ಮನಮೋಹನ್ ಸಿಂಗ್ ಅವರಿಗೆ ಪ್ರಧಾನಿ ಪಟ್ಟ ಕಟ್ಟೋದಾಗಿ ಘೋಷಣೆಯನ್ನ ಮಾಡ್ತಾರೆ. ಮನಮೋಹನ್ ಸಿಂಗ್ ಆರ್ಥಿಕ ತಜ್ಞ ಕೂಡ ಹೌದು, ಆದರೆ ಜನಪ್ರಿಯ ನಾಯಕನಲ್ಲ, ಮಿತಭಾಷಿ. ಹೀಗಿದ್ರೂ PV Narasimha Rao ಅವಧಿಯಲ್ಲಿ ಕೈಗೊಂಡ ಆರ್ಥಿಕ ಸುಧಾರಣೆಗಳನ್ನು ಗಮನಿಸಿ ಮನಮೋಹನ್ ಸಿಂಗ್ ಅವರಿಗೆ sonia gandhi ಅವರು ಪ್ರಧಾನಿ ಹುದ್ದೆಯನ್ನ ಕೊಡ್ತಾರೆ. ಚುನಾವಣೆಯಲ್ಲಿ Congress ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರೂ ಏಕಾಂಗಿಯಾಗಿ ಸರ್ಕಾರ ನಡೆಸುವಷ್ಟು ಬಹುಮತ ಸಿಕ್ಕಿರಲಿಲ್ಲ. Congress ನಲ್ಲಿ ಯಾರೇ ಪ್ರಧಾನಿಯಾದರೂ ಮಿತ್ರ ಪಕ್ಷಗಳನ್ನ ಸಂಭಾಲಿಸೋದು ಕಷ್ಟ ಅನ್ನೋದು ಸೋನಿಯಾಗೆ ಗೊತ್ತಿತ್ತು. ಮನಮೋಹನ್ ಸಿಂಗ್ ಪ್ರಧಾನಿಯಾದರೆ ಮಿತ್ರ ಪಕ್ಷಗಳು ವಿರೋಧ ಮಾಡೋದಿಲ್ಲ ಅನ್ನೋದನ್ನ ಅರಿತಿದ್ದ sonia gandhi ಸಿಂಗ್ ಅವರಿಗೆ ಪ್ರಧಾನಿ ಹುದ್ದೆಯನ್ನ ಕೊಟ್ಟಿದ್ರು ಅನ್ನೋ ಅಭಿಪ್ರಾಯ ವ್ಯಕ್ತವಾಗ್ತಾ ಇತ್ತು. ಮನಮೋಹನ್ ಸಿಂಗ್ ಪ್ರಧಾನಿ ಆಗಿದ್ರೂ ಕೂಡ ಅವರ ಸರ್ಕಾರಕ್ಕೆ ಸಲಹೆ ಕೊಡೋದಕ್ಕೆ ರಾಷ್ಟ್ರೀಯ ಸಲಹಾ ಮಂಡಳಿ ರಚನೆಯಾಗಿತ್ತು. ಈ ಮಂಡಳಿಗೆ sonia gandhi ಮುಖ್ಯಸ್ಥರಾಗಿದ್ರು. ಈ ಮಂಡಳಿ ರಚನೆಯಿಂದ ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ರು ಕೂಡ sonia gandhi ಹೇಳಿದ ಹಾಗೆ ಕೆಲಸ ಮಾಡ್ತಿದ್ದಾರೆ ಅನ್ನೋ ಟೀಕೆಗಳು ಕೇಳಿ ಬರ್ತಾ ಇದ್ವು. ಸಂವಿಧಾನದ ಬಗ್ಗೆ ಚರ್ಚೆಯಲ್ಲಿ ಮಾತನಾಡಿದ್ದ ಪ್ರಧಾನಿ ನರೇಂದ್ರ ಮೋದಿ ರಾಷ್ಟ್ರೀಯ ಸಲಹಾ ಮಂಡಳಿ ವಿಚಾರವನ್ನ ಪ್ರಸ್ತಾಪ ಮಾಡಿ Congress ವಿರುದ್ಧ ಕೂಡ ವಾಗ್ದಾಳಿಯನ್ನ ಮಾಡಿದ್ರು. ಜನರು ಸಂಸದರನ್ನ ಆಯ್ಕೆ ಮಾಡ್ತಾರೆ, ಸಂಸದರು ಪ್ರಧಾನಿಯನ್ನ ಆಯ್ಕೆ ಮಾಡ್ತಾರೆ. ಸರ್ಕಾರದಲ್ಲಿ ಪ್ರಧಾನಿಯೇ ದೊಡ್ಡವರು. ಹಾಗಿರೋ ಪ್ರಧಾನಿ ಹುದ್ದೆಯನ್ನ ಓವರ್ಟೇಕ್ ಮಾಡಿದ್ದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿ Congress ಪಕ್ಷವನ್ನ ಟೀಕೆ ಮಾಡಿದ್ದೂ ಇದೆ.